ತುಳುನಾಡಿನಲ್ಲಿ ದೈವಾರಾಧನೆ ಎಂಬುದು ನಂಬಿಕೆಯ ಸಂಕೇತ. ಇದು ತುಳು ಜನರ ಹೆಮ್ಮೆ. ಕೆಲವು ಜನರು ದೈವಾರಾಧನೆ ಪಾತ್ರಗಳನ್ನು ಅನುಕರಿಸ್ತಾ ಇದ್ದಾರೆ ಮತ್ತು ಎಲ್ಲೆಡೆ ಅನುಚಿತ ವರ್ತನೆಯಲ್ಲಿ ತೊಡಗಿದ್ದಾರೆ. ಇದು ನಮ್ಮ ನಂಬಿಕೆಯ ವಿರುದ್ಧದ ಅಪರಾಧ, ಕ್ಷಮಿಸಲಾಗದ ಅಪರಾಧ. ಅಂತಹ ನಡವಳಿಕೆಯನ್ನ ಸಂಪೂರ್ಣವಾಗಿ ನಾವು ಸಹಿಸೋದಿಲ್ಲ. ರಂಗಭೂಮಿಯಲ್ಲಿ ಅಥವಾ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಅಥವಾ ಕೂಟಗಳಲ್ಲಿ ದೈವಗಳನ್ನು ಚಲನಚಿತ್ರದಲ್ಲಿ ಅನುಕರಿಸುವ ಯಾರ ವಿರುದ್ಧವೂ ಸೂಕ್ತ ಕ್ರಮ ಕೈಗೊಳ್ಳಲು ನಾವು ಚಿಂತಿಸುತ್ತಿದ್ದೇವೆ. ಹೀಗೊಂದು ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇಂಥದ್ದೊಂದು ಪೋಸ್ಟ್ ಹಾಕಿರೋದು ಬೇರಾರೂ ಅಲ್ಲ, Kantara Kantara ಚಾಪ್ಟರ್ ಒನ್ ಎಂಬ ಸಂಪೂರ್ಣ ದೈವಾರಾಧನೆಯನ್ನೇ ಅವಲಂಬಿಸಿದ ಸಿನಿಮಾಗಳನ್ನು ನಿರ್ಮಾಣ ಮಾಡಿರುವ ಸಂಸ್ಥೆ ಹೊಂಬಾಳೆ ಫಿಲಮ್ಸ್. ಅಲ್ಲ ಸ್ವಾಮಿ, ದೈವಾರಾಧನೆ ಅನುಕರಣೆ ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋಕೆ ದೈವಾರಾಧನೆ ಅನ್ನೋದು ಹೊಂಬಾಳೆ ಫಿಲ್ಮ್ಸ್ ಅವರ ಪಿತ್ರಾರ್ಜಿತ ಆಸ್ತಿನ? ಅಥವಾ ದೈವಾರಾಧನೆಯನ್ನ ತುಳುನಾಡಿನವರು ರಿಷಬ್ ಶೆಟ್ಟಿಗೆ ಅಥವಾ ಹೊಂಬಾಳೆ ಫಿಲಮ್ಸ್ಗೆ ಅಡ ಇಟ್ಟಿದ್ದು ಯಾವಾಗ? ತಮಾಷೆ ಅನಿಸ್ಬೋದು. ದೈವಾರಾಧನೆ ಎಂಬ ಧಾರ್ಮಿಕ ನಂಬಿಕೆಯನ್ನ ನೇರವಾಗಿ ಗಾಂಧಿನಗರದ ಬೀದಿಗೆ ತಂದಿದ್ದೆ ಈ ಹೊಂಬಾಳೆ ಫಿಲಮ್ಸ್. ಹೋಗ್ಲಿ, ಇದು ನಮ್ಮ ಆಚರಣೆ, ನಂಬಿಕೆ, ಸಂಸ್ಕೃತಿ, ಪರಂಪರೆ ಅನ್ನೋ ತುಳುನಾಡಿನವರೇ ಆದ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟರ ತಲೆಗೇನಾದರೂ ಪೆಟ್ಟು ಬಿದ್ದಿತ್ತ? ಅಷ್ಟೆಲ್ಲ ನಂಬಿಕೆ ಇದ್ರೆ ದೈವಾರಾಧನೆಯನ್ನೇ ಸರಕಾಗಿ ಇಟ್ಕೊಂಡು ವ್ಯಾಪಾರಕ್ಕೆ ಇಳಿದದ್ದಾದರೂ ಯಾಕೆ? ಹಾಗೊಂದು ವೇಳೆ ಇದೇ ಕಾರಣಕ್ಕೆ ದೂರು ದಾಖಲಿಸೋದೇ ಆದರೆ ಮೊದಲ ದೂರು ಹೊಂಬಾಳೆ ಫಿಲಮ್ಸ್ ಮತ್ತು RishabShetty ವಿರುದ್ಧವೇ ದಾಖಲಾಗಬೇಕು ಅಲ್ವಾ? ಸಿನಿಮಾ ಅನ್ನೋದು ಒಂದು ಸಾಮಾಜಿಕ ಕ್ರಾಂತಿಯ ಸಂಕೇತವಾಗಿ ನಮ್ಮ ನಡುವೆ ರೂಪುಗೊಳ್ಳಬೇಕು. ಸಮಾಜದ ಓರೆಕೋರೆಗಳನ್ನು ಚಿತ್ರಿಸಿ ಸರಿದಾರಿಗೆ ತರುವ ಒಂದು ಕ್ರಾಂತಿಯ ಸಂಕೇತವಾಗಿ ನಿಲ್ಲಬೇಕು. ಅದು ಬಿಡಿ, ಏನೂ ಇಲ್ಲದ ಒಂದು ಮನರಂಜನಾ ಸರಕಾಗಿಯಾದರೂ ಬಂದರೆ ಕೊಟ್ಟ ಕಾಸಿಗೆ ಮೋಸವಿಲ್ಲದಂತೆ ಪ್ರೇಕ್ಷಕ ಖುಷಿ ಮತ್ತು ಸಮಾಧಾನದಿಂದ ಹೊರಗೆ ಬರ್ತಾನೆ. ಆದರೆ Kanthara ದ ಮೂಲಕ RishabShetty ಮತ್ತು ಹೊಂಬಾಳೆ ಫಿಲ್ಮ್ಸ್ ಮಾಡ್ತಿರೋದಾದ್ರೂ ಏನು? ಹೌದು, ದೈವಗಳ ಆರಾಧನೆ, ನೇಮೋತ್ಸವ ಅನ್ನೋದು ಕರಾವಳಿಗರ ನಂಬಿಕೆಯ ಸಂಕೇತ ಎಂದೇ ಇಟ್ಕೊಳ್ಳೋಣ. ಆದರೆ ಆ ನಂಬಿಕೆಯೇ ಇಲ್ಲಿ ಮಾರಾಟದ ಸರಕಾಯ್ತಲ್ಲ ಸ್ವಾಮಿ. ನೂರೋ ನೂರಿಪ್ಪತ್ತೋ ಕೋಟಿ ಹಾಕಿ ಸಾವಿರ ಕೋಟಿ ತನಕ ಬಾಚಿ ಜೇಬಿಗೆ ಇಳಿಸ್ತಾರಲ್ಲ, ಅವೆಲ್ಲ ಜನರ ನಂಬಿಕೆಯ ಸರಕೆ ಅಲ್ವಾ? ಇವತ್ತು ಇದೇ ಹೊಂಬಾಳೆ ಫಿಲ್ಮ್ಸ್ ತಮ್ಮದೇ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಅಷ್ಟು ಕಲೆಕ್ಷನ್ ಆಯಿತು, ಇಷ್ಟಾಯಿತು ಅಂತ ಬಿಡದೆ ಪೋಸ್ಟ್ ಹಾಕಿ ಜಾಹೀರಾತು ಪಡ್ಕೊಳ್ತಿದ್ದಾರಲ್ಲ, ಅದನ್ನೇನಾದರೂ ಸಮಾಜದ ಒಳಿತಿಗೆ ಎತ್ತಿಡ್ತಾರ ಅಥವಾ ಇದೇ ದೈವಗಳ ಉದ್ಧಾರಕ್ಕೆ ಏನಾದರೂ ಯೋಜನೆ ರೂಪಿಸ್ತಾರಾ ಅಂತ? ಇಲ್ಲಿ ದೈವ, ದೈವಾರಾಧನೆ ಹುಟ್ಟಿನ ಹಿಂದೆ ಇರೋ ಉದ್ದೇಶವೇ ಭಯ.
ಭಕ್ತಿಗಿಂತ ಭಯಕ್ಕಾಗಿಯೇ ಇಂಥವುಗಳು ಹೆಚ್ಚು ಪ್ರಚಾರ ಪಡ್ಕೊಳ್ತವೆ. ನೀವು ನೋಡಿ, ಕೆಲವು ದಿನಗಳ ಹಿಂದೆ Kanthara ಸಿನಿಮಾ ನೋಡಿ ಥಿಯೇಟರ್ ಹೊರಗೆ ಒಬ್ಬ ಹುಚ್ಚನಂತೆ ಈ ಸಿನಿಮಾ ನೋಡದಿದ್ದವರು ನಾಶ ಆಗ್ತಾರೆ ಅಂತ ತನ್ನ ಹುಚ್ಚಾಟ ತೋರಿಸಿದ್ದ. ಇನ್ನೊಂದು ಕಡೆ ಮಾನಸಿಕ ಸ್ಥಿಮಿತ ಕಳ್ಕೊಂಡ ಹೆಂಗಸರು ಹುಚ್ಚರಂತೆ ಆಡಿದ್ದು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರಬಹುದು. ಇದನ್ನ ಭಕ್ತಿ ಎಂದವರಿಗೆ ತಲೆ ಒಳಗೆ ಸಗಣಿ ಇರುತ್ತೆ ಬಿಟ್ರೆ ಬೇರೇನೂ ಅಲ್ಲ. ಇದು ಖಂಡಿತ ಭಕ್ತಿಯಲ್ಲ, ಇದು ಭಯ. ಭಯದ ಅತಿರೇಕವೇ ಈ ರೀತಿ ಹುಚ್ಚಾಟ ಮೆರೆಯುವಂತೆ ಮಾಡಿದೆ. ಈ ಸಿನಿಮಾ ಮೂಲಕ ಸಮಾಜಕ್ಕೆ ಏನು ಸಂದೇಶ ಕೊಟ್ರಿ ಅಂತ ರಿಷಬ್ ಶೆಟ್ಟರಿಗೆ ಅಥವಾ ಹೊಂಬಾಳೆ ಫಿಲಮ್ಸ್ಗೆ ಕೇಳಿದ್ರೆ ಅವರೆದುರು ಶೂನ್ಯ ಭಾವ ಮೂಡೋದು ಸಹಜ. ಆ ಮೂಲಕ Kanthara ಇಡೀ ಸಮಾಜಕ್ಕೆ ಸಮೂಹ ಸನ್ನಿಯಂತೆ ಮೌಢ್ಯ ಬಿತ್ತನೆ ಮಾಡಿದೆ. ಜೊತೆ ಜೊತೆಗೆ ನೂರಾರು ಕೋಟಿಯ ನಾಲ್ಕು ಐದು ಪಟ್ಟು ಹಣವನ್ನ ಹೊಂಬಾಳೆ ಫಿಲ್ಮ್ಸ್ ಮಾಡಿದೆ. ಇನ್ನು ಹೊಂಬಾಳೆ ಫಿಲ್ಮ್ಸ್ ಈ ತರದ ಪೋಸ್ಟ್ ಹಾಕಿ ಸಾರ್ವಜನಿಕವಾಗಿಯೂ ಸರಿಯಾಗಿ ಉಗಿಸಿಕೊಂಡಿದೆ. ಅವರ ಈ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಪ್ರತಿಯೊಬ್ಬರು ತೀಕ್ಷ್ಣವಾಗಿ ಟೀಕಿಸಿದ್ದಾರೆ. ಇವರು ಆದಷ್ಟು ಕಮೆಂಟ್ಗಳನ್ನು ಡಿಲೀಟ್ ಮಾಡಿದರೂ ಸಹ ಬರೋ ಪ್ರತಿ ಕಮೆಂಟ್ಗಳು ಅವರ ಧೋರಣೆ ಟೀಕಿಸಿಯೇ ಬರೆದಿದ್ರು. ಸದ್ಯ ಹೊಂಬಾಳೆ ಫಿಲ್ಮ್ಸ್ ಈಗ ಈ ಪೋಸ್ಟನ್ನು ಡಿಲೀಟ್ ಮಾಡಿದೆ ಅನ್ನೋದೇ ಒಂದು ಸಮಾಧಾನ.